ಟೀಯಲ್ಲೋ.
ನಂಗೆ ಸೂತ್ರ ನೀನಾದರೆ ಗಾಳಿಪಟ, ನಿಂಗೆ ಮಾತ್ರ ನಾನಾದರೆ ಧೂಳಿಪಟ.
ಈ ಪ್ರೀತಿನೇ ಹಿಂಗೇನೆ ಉಲ್ಟಾ ಪಲ್ಟಾ ಅನುಭವಿಸಿ ಬಿಟ್ಟರೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ.
ಅಣ್ಣ ನಿಮ್ಮ ಹೆಸರು, ನಿಮ್ಮ ಊರು ಪರಿಚಯ ಮಾಡ್ಕೊಳ್ಳೋಣ.
ನಮ್ಮ ಹೆಸರು ಸಂತೋಷ್ ಅಂತ. ನಮ್ಮ ಜನಿವಾರ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಜನಿವಾರ ಅಂತ.
ನೀವು ಹಳ್ಳಿಕಾರ್ ಎಷ್ಟು ವರ್ಷದಿಂದ ಸಾಕಕ್ಕೆ ಶುರು ಮಾಡಿದ್ದೀರಣ್ಣ?
ನಾವು ಹಳ್ಳಿಕಾರ್ ನಾನು ಬಂದು ಒಂದು 12 ವರ್ಷದಿಂದ ಸಾಕ್ತಾಯಿದ್ದೀನಿ. ನಮ್ಮ ಅಪ್ಪವರೆಲ್ಲ ಒಂದು 40 ವರ್ಷದಿಂದ ಸಾಕ್ತಾಯಿದ್ರು. ನಮ್ಮ ಅಪ್ಪ, ನಮ್ಮ ತಾತ ಎಲ್ಲ.
ಎಷ್ಟು ಜೊತೆ ಕರುಗಳಿದೆ ಅಣ್ಣ ನಿಮ್ಮ ಹತ್ರ?
ನನ್ನ ಹತ್ರ 3 ಜೊತೆ ಇದೆ ಇವಾಗ.
ಎಲ್ಲ ಚಿಕ್ಕ ಕರುಗಳೇ ಅಣ್ಣ, ದೊಡ್ಡವು ಇದೆ ಅಣ್ಣ?
ಇದು ಅಲ್ಲಾಗದೇ ಇರೋದು ದೊಡ್ಡವು, ದೊಡ್ಡ ಪೇರು.
ಹ್ಞೂ,
ಅದು ಅಲ್ಲಾಗದೇ ಇರೋದು, ಅದು ಇವಾಗ ಮಳೆ.
ಮಳೆ ಕರುನ. ನೀವು ಯಾವ ಯಾವ ಜಾತ್ರೆ ಮಾಡ್ತೀರಣ್ಣ?
ನಾವು ಮೇಯ್ನ್ ಬಂದು ಬೂಕಾರನೇ ಜಾಸ್ತಿ ಮಾಡೋದು.
ಬೂಕ.
ಬಿಟ್ಟರೆ ಇನ್ನೆಲ್ಲ ಜಾತ್ರೆಗೂ ಹೋಗ್ತೀವಿ. ನಮಗೆ ಮೇಯ್ನ್ ಬಂದು ಬೂಕ ಜಾತ್ರೆನೇ ನಮಗೆ ಮೇಯ್ನು.
ಬೂಕಕ್ಕೆ ನೀವು ನೋಡಿದ ಮಟ್ಟಿಗೆ ಎಷ್ಟು ವರ್ಷ ಇದಿದೆ ಅಣ್ಣ ಜಾತ್ರೆ ಮಾಡ್ಕೊಂಡು?
ನಾನು ಒಂದು 12 ವರ್ಷದಿಂದ ಜಾತ್ರೆ ಮಾಡ್ತಾಯಿದ್ದೀನಿ.
12 ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ. ಎಲ್ಲ ದೊಡ್ಡ ಎತ್ತೆ ಕಟ್ತೀರೋ ಇಲ್ಲ ಕರುಗಳು ಕಟ್ತೀರಣ್ಣ?
ಇಲ್ಲ ಅಣ್ಣ, ನಾಲ್ಕಲ್ಲು ಎರಡಲ್ಲು ಅಲ್ಲಾಗದೇ ಇರೋ ಕರ. ಕಡೆ ನಾನು ಸಾಮಾನ್ಯ ತಂದಿಲ್ಲ.
ಹೌದಾ? ಹಾಂ.
ನಾನೇನು ಎರಡಲ್ಲು ನಾಲ್ಕಲ್ಲು ಅಲ್ಲಾಗದೇ ಇರೋ ಎತ್ತೆ ಜಾಸ್ತಿ ತರೋದು.
ನಿಮ್ಗೆ ಈ ವೃದ್ಧಿ ಹೆಂಗಿಂದ ಬಂದಿದಣ್ಣ?
ಅಣ್ಣ, ಇದು ನಮ್ಮ ಅಪ್ಪ ಅವ್ರು ಮಾಡ್ತಾಯಿದ್ರು, ನಮ್ಮ ತಾತ ಮಾಡ್ತಾಯಿದ್ರು, ನಮ್ಮ ತಾತ ನಮ್ಮ ಅಪ್ಪ ಮಾಡ್ತಾಯಿದ್ರು, ನಮ್ಮ ಅಪ್ಪವರಿಂದ ನಾನು ಮಾಡ್ತಾಯಿರೋದು.
ಇವಾಗಿನ ಯುವಕರಿಗೆ ಹಳ್ಳಿಕಾರ್ ಅಂದರೆ ತುಂಬ ಕ್ರೇಜ್ ಬಂದಿದೆ, ಅದಕ್ಕೆ ಕಾರಣ ಏನು ಅಂತ ಗೊತ್ತಣ್ಣ?
ಕಾರಣ ಅಂದರೆ ಹಳ್ಳಿಕಾರು ಇವು ಎಲ್ಲ ನಶಿಸೋಯ್ತಾಯಿತ್ತು, ಇವಾಗ ಎಲ್ಲ ಸಾಕಬೇಕು ಅಂತ ಇಷ್ಟಪಡ್ತಾವ್ರೆ. ನನ್ನ ಮಗನೂ ಇಂಜಿನಿಯರಿಂಗ್ ಓದ್ತಾನೆ, ಅವನು ಹಳ್ಳಿಕಾರು ಅಂದರೆ ಪ್ರೀತಿ. ಅವನು ಹಳ್ಳಿಕಾರು ಇದು ಅಂತ ಇದೂ ಮಾಡೋನೆ, ಅವನೇ ಸ್ವಲ್ಪ ಜಾಸ್ತಿ ಕ್ರೇಜು.
ಇವಾಗ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ರು ಎಂಥ ಕರುಗಳಿಗಾದ್ರೂ 10 ಲಕ್ಷ 15 ಲಕ್ಷ ವ್ಯಾಪಾರ ಹೇಳ್ತಾರಣ್ಣ. ಅಂಥವ್ರಿಗೆಲ್ಲ ಏನು ಅಣ್ಣ?
ಸರ್ ಹೇಳ್ತಾರೆ ಅಷ್ಟೇ, ಅವೆಲ್ಲ ಆಗಿರಲ್ಲ. ಏನು ಇವತ್ತೆಲ್ಲ 5ರಿಂದ 6 ಲಕ್ಷ ಇರುತ್ತೆ, ಸುಮ್ಮನೆ 10 ಲಕ್ಷ 12 ಲಕ್ಷ ಅಂತ ಹೇಳ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ ಸುಮ್ಮನೆ ಜಾಸ್ತಿ ಹೇಳಿ ಸಾಕರ್ನು ಬೇಜಾರು ಮಾಡ್ತಾವ್ರೆ ಅಷ್ಟೇ.
ಇವಾಗ ಯುವ ರೈತರುಗಳು ಉಡ್ಕೊಳ್ಳೋಕ್ಕೆ ಕಮ್ಮಿ ಮಾಡ್ತಾರಣ್ಣ, 10 ಲಕ್ಷ.
ಅದೆಲ್ಲ ಬೆಲೆ ಇವತ್ತೆಲ್ಲ 10 ಲಕ್ಷ 15 ಲಕ್ಷ ಅಂತ ಅಂದರೆ ರೈತರುಗಳೆಲ್ಲ ಅದೇ ಹುಡುಗರುಗಳೆಲ್ಲ ಅಷ್ಟೊಂದು ಬಂಡವಾಳ ಹಾಕೋಕ್ಕಾಗಲ್ಲ ಅಂತ ಇದು ಮಾಡ್ತಾರೆ. ಅವೆಲ್ಲ ಸುಳ್ಳು ಮಾಹಿತಿ ಕೊಡಬಾರ್ದು. ಇವತ್ತೆಲ್ಲ ಹಬ್ಬಬ್ಬ ಅಂದರೆ 6 ಲಕ್ಷ ಇರ್ಬೋದು ಅಷ್ಟೇ, ಏನು ಸುಮ್ಮನೆ 10 ಲಕ್ಷ 12 ಲಕ್ಷ ಅಂತೆಲ್ಲ ಹೇಳ್ತಾರೆ. ನಾವು ಇದಕ್ಕೆ ವ್ಯಾಪಾರನೇ 6 10 ಹೇಳ್ತಾ ಇದೀವಿ, 5.5ಗೆ ಬಂದರೆ ಕೊಡ್ತೀವಿ. ಇನ್ನೂ ಅಲ್ಲಾಗಿಲ್ಲ. ಮಿಲ್ಕ್ ಟೀತ್ ಇದು, ಇದು ದೊಡ್ಡ ಪೇರು ಸುಮ್ಮನೆ ನೋಡಿ, ಇವಿನ್ನೂ ಅಲ್ಲಾಗಿಲ್ಲ. ಇವು ಸಖತ್ ದೊಡ್ಡ ಎತ್ತಾಗುತ್ತೆ ಇದು. ಇದು ಇನ್ನೂ ಮಿಲ್ಕ್ ಟೀತು. ಇನ್ನು ಇದಕ್ಕಿನ್ನೇನೇ ಹಬ್ಬಬ್ಬ ಅಂದರೆ ಒಂದು ಇವು 18 ತಿಂಗಳಿರ್ಬೇಕು.
ಅಣ್ಣ ನೀವು ಅಲ್ಲಿ ನೋಡಿ ಏಜ್ ಹೇಳ್ತೀರಲ್ಲ, ಅದು ಹೆಂಗೆ ಹೇಳ್ತೀರಣ್ಣ?
ಅಲ್ಲಿ ನೋಡಿ ಏಜ್ ಹೇಳ್ತೀವಿ ಅಂದರೆ ಗೊತ್ತಾಗುತ್ತೆ ಸರ್. 3 ವರ್ಷಕ್ಕೆ ಓರಿ ಎಲ್ಲ ಆಗೋದು. ಇವಾಗೆಲ್ಲ 2-2 ವರ್ಷಕ್ಕೆ ಆಗುತ್ತೆ. ಎಲ್ಲ ನತ್ತಿ ಮುರಿದು ಗೆಡ್ಡೆ ಎಲ್ಲ ಮುರಿತಾರಲ್ಲ, ಹಂಗಾಗಿ ಮುಂಚೆ ಎಲ್ಲ 3 ವರ್ಷಕ್ಕೆಲ್ಲ ಆಯ್ತೈತೆ, ಇವಾಗೆಲ್ಲ 2-2 ವರ್ಷಕ್ಕೆಲ್ಲ ಆಗುತ್ತೆ. ಇದು ಸಖತ್ ದೊಡ್ಡ ಎತ್ತು. ಇದು ಬಂದು ಇದ್ರ ಏಜ್ಗೆ ಸಖತ್ ದೊಡ್ಡ ಎತ್ತಾಗುತ್ತೆ ಇದು.
ಇವಾಗ ನೀವು ನತ್ತಿ ಮುರಿಯೋದು ಅಂತ ಹೇಳಿದ್ರಿ, ನತ್ತಿ ಮುರಿಯೋದು ಅಂದರೆ ಏನು, ಏಂತಕ್ಕೆ ಮಾಡಬೇಕು?
ಈ ಗೆಡ್ಡೆ ಈಗ ನತ್ತಿ ಮುರಿಯೋದು ಅಂದರೆ ಇದು ಕೊಂಬೆಲ್ಲ ಸೊಟ್ಟ ಇರುತ್ತೆ, ಅದು ಸ್ಟ್ರೈಟ್ ಮಾಡ್ಬೇಕು, ನೀಟಾಗಿ ಕಾಣಬೇಕು ಅಂದರೆ ಅದೆಲ್ಲ ಕ್ಲೀನ್ ಮಾಡಬೇಕು.
ಅದಕ್ಕೆ ನೋವು ಪಾವು ಏನೂ ಆಗಲ್ಲ ಅಣ್ಣ?
ನೋವು ಆಗಲ್ಲ, 4 ದಿವಸ ನೋವಾಗುತ್ತೆ. ಅದಕ್ಕೆಲ್ಲ ಮೆಡಿಷನ್ ಮಾಡಿ ಮಾತ್ರೆ ಮಾಡಿ ಎಲ್ಲ ಮಾಡಿ ಹಾಕ್ತೀವಿ.
ಹೌದಾ?
ನೀವು ಕೊಂಬು ಮಾಡಿಸಿದ್ರೆ ಅಣ್ಣ ಇದು ಉದ್ದವರೆಗೂ ಮಾಡಿಸ್ತಾರೆ ಕೊಂಬು.
ಕೊಬ್ಬು ಇದು ಒರಿಜಿನಲ್ ಕೊಂಬು ಸರ್, ನಮ್ದೇನು ಪ್ಯಾಚ್ ಇಲ್ಲ ಗೀಚಿಲ್ಲ, ಇದು ಒರಿಜಿನಲ್ ಕೊಂಬು. ಪ್ಯಾಚ್ ಹಾಕ್ಸಿದ್ರೆ ಇದು ಕರಿನಂಗೆ ಕಾಣಂಗಲ್ಲ, ಎತ್ತನಂಗೆ ಕಾಣಕ್ಕೆ ಹೋಗುತ್ತೆ. ಇದು ಇನ್ನೂ ಕರ, 18 ತಿಂಗಳು ಕರ. ಕರಿನ ಪ್ಯಾಚ್ ಮಾಡಾಗಿದ್ರೆ ಅದು ಎತ್ತನಂಗೆ ಕಾಣಕ್ಕೆ ಹೋಗುತ್ತೆ. ಇದಕ್ಕೆ ಒರಿಜಿನಾಲಿಟಿನೇ ಚೆನ್ನಾಗಿದೆ.
ಅಣ್ಣ ಇವೆಷ್ಟು ಹೇಳ್ತಿದ್ದೀರಲ್ಲ ಅಣ್ಣ ಬೆಲೆ?
ಇವು ವ್ಯಾಪಾರ 4.5 ಲಕ್ಷ ಹೇಳ್ತಾ ಇದೀನಿ, ಒಂದು 4 ಲಕ್ಷಕ್ಕೆ ಬಂದರೆ ಕೊಡ್ತೀನಿ.
ನೀವೆಲ್ಲ ಬುಕ್ಕೋಸ್ಕರನೇ ಅಣ್ಣ ಸಾಕಿರೋದು?
ನನ್ನ ಬುಕ್ಕೋಸ್ಕರನೇ ಸಾಕಿರೋದು.
ಕರುಗಳ ಬಗ್ಗೆ ವಿಶೇಷತೆ ಇದ್ರಿ ಅಲ್ಲ ಅಣ್ಣ?
ವಿಶೇಷತೆ ಅಂದರೆ ಈಗ ಇದು ಸಕ್ಕ ದೊಡ್ಡ ಕರ ಆಗುತ್ತೆ.
ಹ್ಞೂ,
ಇದ್ರ ಕಲ್ಲಿ ಎತ್ತಾಕಿದ್ರೆ ಇವತ್ತು ಕಮ್ಮಿ ಅಂದರೂ ಒಂದು 8 ಲಕ್ಷಕ್ಕೆ ಮಾರುತ್ತೆ. ಅದು ಸ್ವಲ್ಪ ಇದ್ರ ಕಲ್ಲಿ ಒಂದಲ್ಲ, ಈಗ ಇದಕ್ಕೆ ಯಾವಾರ ಸಿಕ್ಕಿದ್ರೆ ಕೂಟ ಮಾಡ್ತೀವಿ ಮತ್ತೆ ನಾವು.
ಹೌದಾ ಅಣ್ಣ? ಕೂಟಕ್ಕೆ ಯಾರು ಇದ್ದರೆ ನಿಮ್ಮ?
ಕೂಟಕ್ಕೆ ಇದೆ ಅಂತ ಹೇಳೋರೆ ಅಲ್ಲಿ ಗೊಲ್ರಟ್ಟಿ ಕೃಷ್ಣಣ್ಣ ಅವ್ರ ಹತ್ರ, ಅವರು ಬಂದು ಕೇಳೋಗಾರೆ ಇದೊಂದು ಒಂಟಿ ಕೊಡಿ 2.25 ಲಕ್ಷಕ್ಕೆ ಅಂತ. ನಾವು 3 ಲಕ್ಷ ಕಮ್ಮಿ ಕೊಡಲ್ಲ ಅಂತ ಕೊಟ್ಟಿಲ್ಲ.
ಹೌದಾ ಅಣ್ಣ? ನೀವು ಈ ಕರು ಎಲ್ಲಿಂದ ತಂದಿದ್ದಣ್ಣ?
ನಾನು ಇದು ಮಂಡ್ಯ ಕಲ್ಲಳ್ಳಿ ಪಟೇಲ್ರ ಹತ್ರ ತಂದಿದ್ದು.
ಅವ್ರು ನೀವೆಷ್ಟಕ್ಕೆ ತಂದಿದ್ದೀರಣ್ಣ?
ನಾನು ಎರಡನ್ನೂ 3.5 ಲಕ್ಷಕ್ಕೆ ತಂದಿದ್ದೆ.
3.5 ಲಕ್ಷಕ್ಕಣ್ಣ.
ನಾವು ಸುಮಾರು ವರ್ಷದಿಂದ ಕಟ್ತಾಯಿದ್ದು. ನಮ್ಮ ಅಪ್ಪಾರವರು ಹಿರಿಯಣ್ಣ ಅಂತ, ಅವರು ನಮ್ಮ ಅಪ್ಪಾರ ಅಪಾರ ದೇಶದಿಂದ ಕಟ್ತಾಯಿದ್ದಾರೆ. ಅವ್ರು ನೋಡಿ ಅವ್ರ ಹತ್ರದಿಂದ ನಾವು ನೋಡಿ ಕಲ್ತಾಯಿದ್ದೀವಿ. ನಾವು
ಹಾಂ, ಹೇಳಿ ಸರ್, ನೀವು ನಿಮ್ಮ ಪ್ರಕಾರ ಹಳ್ಳಿಕಾರ್ ಅಂದ್ರೆ ಏನು?
ನಮ್ಮ ಪ್ರಕಾರ ಹಳ್ಳಿಕಾರು ಅಂತ ನಾವು ಆಗ ನಮ್ಮ ಅಪ್ಪಾರ ಕಾಲದಿಂದಲೂ ಕಟ್ತಾಯಿದ್ದೀವಿ ಸರ್. ನಮ್ಮ ಅಪ್ಪಾರ ಕಾಲ ನಾವು ನಮ್ಮ ಅಪ್ಪಾರ ಸತ್ತ ಮೇಲೆ ಈಗಾಗಲೇ 40 ವರ್ಷದಿಂದ ಕಟ್ತಾಯಿದ್ದೀವಿ.
ನಿಮ್ಗೆ ಎಷ್ಟು ವರ್ಷದಿಂದ ಕಟ್ತಿದ್ದೀರಾ ಸರ್? ನೀವು ಎಷ್ಟನೇ ಏಜಿಂದ ಕಟ್ಟೋಕ್ಕೆ ಶುರು ಮಾಡಿದ್ರಿ?
ನಾವು 20 ವರ್ಷ ನಾನು ಕಟ್ಟಕ್ಕೆ ಹಿಡ್ದಾಗ.
20 ವರ್ಷ. ನೀವು ಕಟ್ಟೋ ಕಾಲದಲ್ಲಿ ಎತ್ಕೊಂಡು ಹೆಂಗಿದ್ದ ಸರ್?
ಆಗ ದೊಡ್ಡ ದೊಡ್ಡ ಎತ್ತು, ಇದಕ್ಕಿಂತಲೂ ದೊಡ್ಡ ಎತ್ತಿದ್ದವು ಸರ್. ನಾವು ಜಾಸ್ತಿ ಕಟ್ತಿದ್ದೆ ಆಗ ಆರಲ್ಲು ನಾಲ್ಕಲ್ಲಿನವೇ ಜಾಸ್ತಿ ಕಟ್ತಿದ್ವು.
ನೀವೆಲ್ಲ ಕೆಲಸದ ಪರ್ಪಸಿಗೆ ಅಷ್ಟೇ ಅಲ್ವಾ ಸರ್ ಯೂಸ್ ಮಾಡ್ತಿದ್ದೀವಿ?
ಎಲ್ಲ ಕೆಲ್ಸಕ್ಕೆ ಮಾಡ್ತಿದ್ದಾಗ ಆಗ ನಾವು.
ಹೌದಾ? ನೀವು ಬುಕ್ ಜಾತ್ರೆ ಯಾವಾಗಲಿಂದ ಮಾಡ್ಕೊ ಬರ್ತಿದ್ರಾ?
ಬೂಕನ ಜಾತ್ರೆ ನಮ್ಮ ತಂದೆಯ ಕಾಲ, ನಮ್ಮ ಅಪ್ಪರ ಕಾಲದಿಂದಲೂ ಮಾಡ್ತಾಯಿದ್ದೀವಿ ಸರ್.
ಹೌದಾ? ನೀವು ಎಷ್ಟು ವರ್ಷದಿಂದ ಬುಕ್ಕು ಜಾತ್ರೆ ಮಾಡ್ತಿದ್ದೀರಾ?
ಆಗ ನಾವು 40 ವರ್ಷ ಆಯಿತು ಬೂಕನ ಬೆಟ್ಟ ಹಿಡ್ಕೊಂಡು.
40 ವರ್ಷದಿಂದ ಮಾಡ್ತಿದ್ದೀರಾ?
ಬೂಕನ ಬೆಟ್ಟ 40 ವರ್ಷದಿಂದ ಮಾಡ್ತಾಯಿದ್ದೀವಿ.
ಪಕ್ಕದಲ್ಲಿ ಕಮಿಟಿಲಿ ಏನೂ ಕೊಡಲ್ಲ, ನಾಲ್ಕು 2 ಬಕೆಟ್ ಕೊಟ್ಟು ಕಳಿಸ್ತಾಯಿದ್ರು. ಅದಕ್ಕೆ ನಾವು ಈ ಸರಿ ಎಲ್ಲ ಸೇರಿ ದೊಡ್ಡ ಕಟ್ಟರೆಲ್ಲ ಸೇರ್ಕೊಂಡು ಒಂದು ಸಂಘ ಮಾಡ್ಕೊಂಡು ಒಂದು ಚಿನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. 15ನೇ ತಾರೀಕು ಮೀಟಿಂಗ್ ಇದೆ. ಮೀಟಿಂಗಲ್ಲಿ ಈಗ ಮಾತಾಡಿ, ಈಗ ಸಂಘದ ಮೀಟಿಂಗ್ ಇದೆ 15ನೇ ತಾರೀಕು. 15ನೇ ತಾರೀಕೆಲ್ಲ ಮಾತಾಡಿ ಚಿನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದು 3-3 ಗ್ರಾಮ್ಸ್ ಚಿನ್ನನಾರು ಈ ಸರಿ ಸ್ಟಾರ್ಟಿಂಗ್ ಕೊಡಬೇಕು ಅಂತ. ಬೇಬಿಲೆಲ್ಲ 5 ಗ್ರಾಮ್ಸ್ ಕೊಡ್ತಾರೆ, ನಾವು ಈ ಸರಿ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಒಂದು 3 ಗ್ರಾಮ್ಸ್ ಸಾರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಾಗದಿರೋದ್ರಲ್ಲಿ 3, ಎರಡಲ್ಲಿ 3 ಪ್ರೈಸು, ಮತ್ತು ನಾಲ್ಕರಲ್ಲಿ 3 ಪ್ರೈಸು, ಆರರಲ್ಲಿ 3 ಪ್ರೈಸು, ಹಲ್ಲುಟ್ಟಿರೋಕ್ಕೆ ದೊಡ್ಡ ಎತ್ತಿಗೆ 5 ಪ್ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದು
ಇತ್ತೀಚೆಗೆ 2 ವರ್ಷದಿಂದ ಅಣ್ಣ ಬುಕ್ಕು ಜಾತ್ರೆ ಜಾಸ್ತಿ ಕಟ್ತಿದೆ. ಫಸ್ಟು ಅಷ್ಟೊಂದು ಕಟ್ತಿರಲಿಲ್ಲ.
ಇಲ್ಲ, ಮುಂಚೆನೂ ಜಾಸ್ತಿ ಕಟ್ತಾಯಿತ್ತು, ಬಟ್ ಯಾರೂ ಅಷ್ಟು ಇದಾಗಿ ಕ್ರೇಜಾಗಿ ಮಾಡ್ತಾರಲ್ಲ. ಇವಾಗ 2 ವರ್ಷದಿಂದ ಎಲ್ಲ ಫುಲ್ ಕ್ರೇಜಾಗಿ ಮಾಡ್ತಾವ್ರೆ. ಬಟ್ ಅಂದರೆ ಇವಾಗ ಹೋದ ವರ್ಷ ಬರೀ ಎಲ್ಲರಿಗೂ ನಾವೇ ಸನ್ಮಾನ ಮಾಡಿ ಕಮಿಟಿಗೆ ಹೋಗಲಿಲ್ಲ.
ಗೌರ್ಮೆಂಟ್ ಕಮಿಟಿಗೆ ಹೋಗಲಿಲ್ಲ, ನಾವೇ ಕಮಿಟಿ ಮಾಡಿ ಎಲ್ಲರಿಗೂ ಶಾಲು ಮತ್ತು ಇದು ಮಾಡಿದ್ವಿ. ಈ ಸರಿ ಚಿನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ನಾವು 54 ಜನ ಸೇರಿ ಸಂಘ ಮಾಡ್ಕೊಂಡು 54 ಜನ ಸೇರಿ ಈಗೆಲ್ಲ ಸೇರಿ 3-3 ಗ್ರಾಮ್ ಚಿನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ.
ಅಣ್ಣ, ನಿಮ್ಮ ಪ್ರಕಾರ ಹಳ್ಳಿಕಾರ್ ಅಂದರೆ ಹೆಂಗಿರಬೇಕು? ಹಳ್ಳಿಕಾರ್ ಅಂದರೆ ಯಾವ ಇದರಲ್ಲಿ ಇರಬೇಕು ಅಂತ ತೋರಿಸ್ತೀರಣ್ಣ?
ಹಳ್ಳಿಕಾರ ಅಂದ್ರಣ್ಣ ಎಲ್ಲ ಥರದಲ್ಲೂ ಇರುತ್ತೆ, ಚಿಕ್ಕದು ಇರುತ್ತೆ, ದೊಡ್ಡದು ಇರುತ್ತೆ. ಈಗ ನೋಡಿ, ಇದು ದೊಡ್ಡ ಪೇರು, ಇನ್ನೂ ಅಲ್ಲಾಗಿಲ್ಲ, ಮಿಲ್ಕ್ ಟೀತು ಇನ್ನೂ ಅಲ್ಲಾಗಿಲ್ಲ, ಇನ್ನೂ 4-5 ತಿಂಗಳು ಅಲ್ಲಾಗಲ್ಲ. ಇದು ಸಕ್ಕ ದೊಡ್ಡ ಪೇರು.
ಅದು ನಿಮ್ಮ ಪ್ರಕಾರ ನೀವು ಹಳ್ಳಿಕಾರಲ್ಲೇ ಸುಮಾರು ಬರುತ್ತಂತಲ್ಲ, ಹಳ್ಳಿಕಾರಲ್ಲೇ ನೀವು
ಹಳ್ಳಿಕಾರಲ್ಲಿ ಸುಮಾರು, ಹಳ್ಳಿಕಾರ ಅಂದರೆ ಒರಿಜಿನಲ್ ಹಳ್ಳಿಕಾರೇ ಇದು. ಹಳ್ಳಿಕಾರಲ್ಲಿ ಅದು ಇದು ಬರೋದು ಬೇರೆ, ಪುಂಗನೂರು ಅವೆಲ್ಲ ಬೇರೆ ಥರ ಬರೋದು. ಹಳ್ಳಿಕಾರ ಇದೆ ಒರಿಜಿನಲ್ ಹಳ್ಳಿಕಾರು.
ಹೆಂಗೆ ನೋಡಿ ಕರುಗಳು ತರ್ತೀರಣ್ಣ ನಿಮ್ಮ ಮನೆಗೆ ನೀವು?
ಸರ್, ಅದು ನಮಗೆ ಅಭ್ಯಾಸ ಆಗಿದೆ, ಜಾತಿ ಎಲ್ಲ ನೋಡ್ತೀವಿ, ಮತ್ತು ಸುಳಿಗಳೆಲ್ಲ ನೋಡೋಕ್ಕೆ ನಮಗೆ ಅಭ್ಯಾಸ ಆಗಿದೆ.
ಅಲ್ಲ, ಸುಳಿಗಳೆಲ್ಲ ತಿಳಿಸ್ಕೊಡ್ತೀರಣ್ಣ?
ಇಲ್ಲಿ ಸುಳಿ ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಇದು ಮಸಕ್ ಸುಳಿ ಅಂತಾರೆ. ಇಲ್ಲಿ ಬರುತ್ತೆ ಗುಂಡಿಗೆ ಸುಳಿ, ಎರಡು ಕಡೆನೂ ಬರಬಾರ್ದು. ಒಂದು ಕಡೆ ಅದರಲ್ಲಿ ಆಲ್ಮೋಸ್ಟ್ ಎಡದ ಕಡೆ ಬರಬಾರ್ದು, ಬಲ ಕಡೆ ಇದ್ದರೆ ಸ್ವಲ್ಪ ನಡೀತೆ ಅಂತಾರೆ, ಆದ್ರೆ ಬರಲ್ಲ. ನೋಡಿ, ಇಲ್ಲಿ ಬಂದು ಇದು ಪಾತಾಳ ಸುಳಿ ಬರುತ್ತೆ. ಇನ್ನು ಇಲ್ಲಿಗೆ ಬಂದರೆ ಕೀಲು ಸುಳಿ ಬರುತ್ತೆ, ಹಿಂದ್ಗಡೆ ಬಂದರೆ ಪರಕ್ ಸುಳಿ ಬರುತ್ತೆ. ಅವು ಯಾವ ಇರಬಾರ್ದು ಎಲ್ಲ ನೋಡಿ. ಆಮೇಲೆ ಜಾತಿ ಇಲ್ಲಿ ಬಂದರೆ ಬಿಡಿಗೆ ಸುಳಿ ಬರುತ್ತೆ ಕಾಲ ಹತ್ರ. ಸ್ಟ್ರೈಟ್ ಇದ್ರೆ ನೇರದಲ್ಲಿ ಇರಬಾರ್ದು, ಅದಿದ್ರೆ ಬಿಳಿ ಸುಳಿ ಅಂತ ಅಂದರೆ ಅವೆಲ್ಲ ನೋಡಿ. ಆಮೇಲೆ ಜಾತಿ ನೋಡಿ, ದೊಡ್ಡತನ, ಈಗ ಅದ್ರ ಕೈಕಾಲು ಕಂಬ ಮತ್ತು ಅದು ಹುಟ್ಟಣಿಕೆ ನೋಡಿ, ಇಲ್ಲಿ ಅದೇ ಇವೆಲ್ಲ ನೋಡಿ ತರಬೇಕು. ಇದೆಲ್ಲ ಇರಬಾರ್ದು, ಇವೆಲ್ಲ ಇದ್ದರೆ ಎತ್ತು ಅಂತ ಏನು ಸ್ಪೀಡ್ ಬರಲ್ಲ.
ಹೌದಾ?